ಪ್ರಸಕ್ತ ವರ್ಷ ವಿಪ್ರ ಸ್ವ ಉದ್ಯಮ ನೇರ ಸಾಲ ಅರ್ಜಿ ಸಲ್ಲಿಸುವಿಕೆ ಆರಂಭವಾಗಿದ್ದು, ಈ ಯೋಜನೆಯಡಿಯಲ್ಲಿ ಹಸು ಸಾಗಾಣಿಕೆ, ಗುಡಿ ಕೈಗಾರಿಕೆ, ಸಣ್ಣ ಕೈಗಾರಿಕೆ, ಹೋಟೆಲ್ ಉದ್ಯಮ, ಟ್ಯಾಕ್ಸಿ ಇತ್ಯಾದಿ ವ್ಯಾಪಾರದಾರರಿಗೆ ಸಾಲ ಒದಗಿಸಲಾಗುವುದು. ಕನಿಷ್ಠ ಒಂದು ಲಕ್ಷದಿಂದ ಗರಿಷ್ಠ ಎರಡು ಲಕ್ಷ ರೂಪಾಯಿ ಅಷ್ಟು ಸಾಲ ನೀಡಲಾಗುತ್ತೆ. ಅರ್ಜಿ ಸಲ್ಲಿಸಲು ಸಾಮಾನ್ಯ ಅರ್ಹತೆಗಳಿವೆ. ಆರ್ಥಿಕವಾಗಿ ಹಿಂದುಳಿದ ಪ್ರಮಾಣ ಪತ್ರ ಹೊಂದಿರಬೇಕು, ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು, ವಯಸ್ಸು ಹದಿನೆಂಟರಿಂದ ಅರವತ್ತೈದು ವರ್ಷದ ಒಳಗಿನವರಾಗಿರಬೇಕು, ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಅರ್ಜಿ ಸಲ್ಲಿಸುವ ಅವಕಾಶ ಇದೆ. ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ನೀಡಲಾಗುವುದು ಅಂತ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎಚ್ ಸಿ ಯೋಗೇಶ್ ಅವರು ಮಾಹಿತಿ ಕೊಟ್ಟರು.
ಸ್ನೇಹಿತರಾಗಿ ಯುವ ಕಾಂಗ್ರೆಸ್ಸಿನಿಂದ ಹಲವಾರು ಹುದ್ದೆಗಳನ್ನು ತೆಗೆದುಕೊಂಡು ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥವರು. ಬೆಂಗಳೂರಿನಿಂದ ಬಳ್ಳಾರಿ ತನಕ ಏನು ಪಾದಯಾತ್ರೆ ಆಯಿತು, ಆ ಪಾದಯಾತ್ರೆ ಸಂದರ್ಭದಲ್ಲೂ ಕೂಡ ಸಂಪೂರ್ಣ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಯುವ ಕಾಂಗ್ರೆಸ್ನ ಮುಖಂಡರಾಗಿ, ಬ್ರಾಹ್ಮಣ ಸಮಾಜದ ಸದಸ್ಯರಾಗಿ, ಜೊತೆ ಜೊತೆಯಾಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸದಾ ಒಬ್ಬರು ಭಕ್ತರಾಗಿ, ಆ ಭಾಗದಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿ, ಜೊತೆಯಾಗಿ ನಮ್ಮ ಸೌತ್ ಬ್ಲಾಕಿನ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿಕೊಂಡು, ಬಹಳ ಮುಖ್ಯವಾಗಿ ನಮ್ಮ ಸ್ನೇಹಿತರಾಗಿ ಬಂದಿರತಕ್ಕಂಥ ಪಿ ಎಂ ಮಾಲ್ತೇಶ್ರವರಿಗೆ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಯ ಒಬ್ಬರು ಡೈರೆಕ್ಟರ್ ಆಗಿ ಇವತ್ತು ಮಾಡಿರೋದಕ್ಕೆ ನಮ್ಮ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಡಿ ಕೆ ಶಿವಕುಮಾರ್ಜಿ ಅವರಿಗೆ ಹಾಗೂ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ, ದೇಶಪಾಂಡೆ ಸಾಹೇಬರಿಗೆ, ಅಧ್ಯಕ್ಷರಾಗಿರ್ತಕ್ಕಂಥ ಜಯಸಿಂಹರವರಿಗೆ, ಇವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಹೇಳ್ತಾ, ಪಿ ಎಂ ಮಾಲ್ತೇಶ್ ಅವರಿಗೆ ನಮ್ಮ ವೈಯಕ್ತಿಕವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಗೂ ಶಿವಮೊಗ್ಗ ನಗರದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ, ಏನು ಅಭಿವೃದ್ಧಿ ಮಂಡಳಿ ಆದಮೇಲೆ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಿಂದ ಒಬ್ಬ ಸದಸ್ಯರಾಗಿರ್ತಕ್ಕಂಥದ್ದು, ಡೈರೆಕ್ಟರಾಗಿ ಹೊಮ್ಮ ಹೊಮ್ಮಿರ್ತಕ್ಕಂಥವ್ರು. ಇವರ ಒಂದು ಮಾರ್ಗದರ್ಶನದಲ್ಲಿ ಅನೇಕ ಜನ ತಾಲೂಕು ಬ್ರಾಹ್ಮಣ ಸಂಘ ಆಗಿರ್ಬೋದು, ಜಿಲ್ಲಾ ಬ್ರಾಹ್ಮಣ ಸಂಘ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ಏನು ಸರ್ಕಾರದ ಸವಲತ್ತುಗಳು ಯಾರ್ಯಾರಿಗೆ ಏನೇನು ಸಿಗಬೇಕು ಅಂತಿದೆಯೋ ಅವರ ಸವಲತ್ತು ಸಿಗೋದಕ್ಕೆ ಮಾಲ್ತೇಶ್ ಅವರು ಅವರಿಗೆ ಮಾರ್ಗದರ್ಶಕರಾಗಿ ಮಾರ್ಗದರ್ಶಕರಾಗಿ ಹಾಗೂ ಜಿಲ್ಲೆಯಿಂದ ಬಂದಿರತಕ್ಕಂತೆಲ್ಲ ಅರ್ಜಿಗಳನ್ನು ವಿಲೇವಾರಿ ಮಾಡೋದು ವಿಚಾರವಾಗಲಿ ಹಾಗೂ ಸರ್ಕಾರದಿಂದ ಸವಲತ್ತು.
ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅನೇಕ ಯೋಜನೆಗಳು ಚಾಲ್ತಿಯಲ್ಲಿದೆ. ಆದರೆ ಶೀಘ್ರವಾಗಿ ಕೊನೆಗೊಳ್ತಕ್ಕಂಥ ಯೋಜನೆ ಬಗ್ಗೆ ಜನರಿಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂತ ಕೇಳಿಬಂತು. ವೈಯಕ್ತಿಕವಾಗಿ ದಿನ ಒಂದು ಇಪ್ಪತ್ತೈದರಿಂದ ಮೂವತ್ತು ಫೋನ್ ಕಾಲ್ಸ್ ಬರ್ತಾಯಿದೆ. ಹಾಗಾಗಿ ನಮ್ಮ ಕೋಆರ್ಡಿನೇಟರ್ ಅವರಿಗೂ ವಿಚಾರ ತಿಳಿಸಿದ್ದೀವಿ. ಈ ವಿಚಾರವಾಗಿ ಮುಖ್ಯವಾದ ಯೋಜನೆಗಳು ಯಾವಾಗ ಅಂತ್ಯ ಆಗತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೀನಿ.
ಸಾಂದೀಪಿನಿ ಯೋಜನೆ ಅಂತಕ್ಕಂಥದ್ದು ಆರ್ಥಿಕವಾಗಿ ಹಿಂದುಳಿದ ಬ್ರಾಹ್ಮಣದ ವರ್ಗದವರಿಗೆ ಈ ಸಾಂದೀಪಿನಿ ಯೋಜನೆ ಚಾಲ್ತಿಯಲ್ಲಿದೆ. ಇದನ್ನು ನಾವು ಪಿ ಯು ಸಿಯಿಂದ ಡಿಗ್ರಿವರೆಗೆ ಪ್ರತಿ ಮಗುವಿಗೆ ಹದಿನೈದು ಸಾವಿರ ರೂಪಾಯಿಗಳ ಒಂದು ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ಆದರೆ ನಮ್ಮ ಜಿಲ್ಲೆಯಲ್ಲ, ರಾಜ್ಯದಲ್ಲಿ ತುಂಬ ಅಪ್ಲಿಕೇಶನ್ಸ್ಗಳು ಕಮ್ಮಿಯಾಗಿದೆ. ನಿನ್ನೆ ಕೂಡ ಅಧ್ಯಕ್ಷರು ಮಾತಾಡಿದರು, ಮಾಹಿತಿ ಕೊರತೆ ಇರೋದ್ರಿಂದ ಏನು ಮಾಡ್ಬೋದು ಅಂತ ಕೇಳಿದಾಗ ಮೊದಲು ಪತ್ರಿಕಾಗೋಷ್ಠಿಯನ್ನು ಕರೆದು ಜನಗಳಿಗೆ ತಿಳಿಸೋವಂಥ ಕೆಲಸ ಮಾಡೋಣ ಅಂತ ಹೇಳಿದ್ವಿ. ಡಿಗ್ರಿ ತನಕ ಏನು ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಲ್ಲ, ಸಾಂದೀಪಿನಿ ಶಿಷ್ಯ ವೇತನ ನೋಡಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ತನಕ ಟೈಮ್ ಇರುತ್ತೆ. ದಯವಿಟ್ಟು ಅಷ್ಟರೊಳಗಾಗಿ ವಿದ್ಯಾರ್ಥಿಗಳು ಯಾರ್ಯಾರು ಅರ್ಹರಿದ್ದೀರೋ ಅವರು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಮಾಡಿಸೋದ್ರ ಮೂಲಕ ಈ ಒಂದು ಯೋಜನೆಗೆ ಫಲಾನುಭವಿಗಳಾಗಬೇಕು ಅಂತ ಕೇಳ್ಕೊತೀನಿ. ಹಾಗೆ ಇಂಜಿನಿಯರಿಂಗು ಮತ್ತು ಮೆಡಿಕಲ್ ಇವರಿಗೂ ಸಹ ನಮ್ಮ ಸೇವಾ ಸೌಲಭ್ಯ ಇರುತ್ತೆ. ಇಂಜಿನಿಯರಿಂಗ್ ಮೆಡಿಕಲ್ನವರಿಗೆ ಏನಪ್ಪ ಅಂತಂದರೆ ಕಾಮೆಡ್ಕೆ ಮತ್ತು ಮ್ಯಾನೇಜ್ಮೆಂಟ್ ಸೀಟು ಹೊರತುಪಡಿಸಿ ಸರ್ಕಾರಿ ಶುಲ್ಕ ಏನಿರುತ್ತಲ್ಲ ಅದರದ ಎರಡನೇ ಮೂರರಷ್ಟು ನಮ್ಮ ನಿಗಮದಿಂದನೇ ಅವರಿಗೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ವಿದ್ಯಾರ್ಥಿಗಳು ಮತ್ತು ಪೋಷಕರು ಇದರ ಗಮನ ಹರಿಸಿ ಇದ್ರ ಬಗ್ಗೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟನ್ನು.